ಏ ಹುಡುಗ, ಬೇಗ ಬೇಗ ಜೋಡ್ಸಪ್ಪ, ಗಿರಾಕಿ ಬಂದಾಗ ಜೋಡ್ಸ್ಕೊಂಡು ಕುತ್ಕೋತಿಯಲ್ಲೋ.
ಹೈ, ಅವ್ನ ಬಾಯಿಗೆ ಬರೀ ಎಳೆಯ ಎಲ್ಲ ಬಾಯಲ್ಲೇ ಓದುತ್ತಾನಲ್ಲ, ಅಲ್ಲಿ ಹೋಗಿ ತೋರ್ಸೋರು ಬೇಡ ಅಂದತೆ. ನಾವಿಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು ಹೇಳ್ಬಿಡ್ಬೇಕಂತೆ. ಹ್ಞೂ, ಇವಾಗ ಬೇಗ ಬೇಗ ನೋಡು, ಅವ್ನು ತೋರ್ಸಲ್ಲ ಅಂತ ಹೇಳಿದ್ದಾಯ್ತಲ್ಲ. ಪವಿ, ಅಮ್ಯ ಅಲ್ಲೇ ಫಸ್ಟ್ನೇದು ಎರಡನೇದು ನೋಡು, ಗಟ್ಟಿಗಿರಂಗವೆ, ದೊಡ್ಡ ದೊಡ್ಡದಾಗವೆ, ಸಾಕಲ್ಲೇ ಅದೇಯ, ಚೆನ್ನಾಗದೆ ಡಿಸೈನುವೆ. ಅಯ್ಯೋ, ನಂಗೇನು ಹೇಳ್ಬೇಡ ಕಣೆ, ನಿಂಗೆ ಯಾವ್ದು ಬೇಕೋ ನೋಡಿ ತಗೋ. ಹೂ ಕಣವ ತಾಯಿ, ಈಗ ಹಿಂಗೆ ಅನ್ನೋರೇ ಆಮೇಕೆ ನನ್ನ ಗಂಡನ ಕಾಲು ತೊಳಿಕೆ ಇಂಥ ತಂದಿದೆ ಅಂತ ತಂದಿದೆ ಅಂತ ಬರೋದು. ನಾನೇನು ಹಂಗನ್ನಕ್ಕೆ ಹೋಗಲ್ಲ.
ನೋಡಿದ್ರಾ, ಯಾವ್ದು ಬೇಕು?
ಸೆಟಪ್ಪ, ಆ ಮೇಲಿನ ಸಾಲಲ್ಲಿ ಒಂದನೇದು ಎರಡನೇದು ಅದಲ್ಲ, ಅದು ತೆಗಿ.
ಏನಪ್ಪ, ಆ ನಿನ್ನೆ ತಾನೇ ಹೊಸದಾಗಿ ಡಿಸೈನ್ಗಳು ಬಂದ್ವಲ್ಲ, ಒಂದೇ ಥರದ ಆರ್ ಪ್ಲೇಟು, ಆ ಕೆಳಗಡೆ ಜೋಡಿಸಿದೀವಲ್ಲ, ಅದ್ ತೆಗೆದುಕೊಡು.
ಏ ಸೆಟಪ್ಪ, ಅದೇನದು ಕೆಳಗಿರೋದು ತೆಗಿತೀನಿ ನಿಂತಿದ್ಯಾ? ಅದು ಬೇಡ, ಅಲ್ಲಿ ತೋರಿಸಿದಿಲ್ಲ, ಅದೊಂದೇ ತೋರಿಸು.
ಅಮ್ಮ, ನಿನ್ನೆ ಒಟ್ಟಿಗೆ ಆರು ಪೀಸ್ ಒಂದೇ ಥರದ್ದು ಒಂದೇ ತೂಕದಲ್ಲಿ ತರಿಸಿದೀವಿ. ಅದನ್ನ ಡಿಸ್ಪ್ಲೇಗೆ ಅಂತ ಅಲ್ಲಿ ಇಟ್ಟಿದೀವಿ. ಈಗ ಇಲ್ಲಿರೋದು ಸೇಮ್ ಟು ಸೇಮ್, ಏನು ಹೆಚ್ಚು ಕಡಿಮೆ ಇರಲ್ಲ. ಕೊಡ್ತಾನೆ ಹುಡುಗ, ನೋಡಿ.
ಓಹೋ, ಗಟ್ಗದೆ ಗಟ್ಗದೆ, ಹಾಂ, ಸಣ್ಣಕದೆ ಸಣ್ಣಕದೆ ನೋಡೆ ಪವಿ. ಹ್ಞೂ, ಚೆನ್ನಾಗದಲ್ಲಮ್ಮ. ಇದಕ್ಕೆ ಹೋಗಿ ಕಾಲು ತೊಳಿತೀವಿ ಅಂತೀಯಲ್ಲ, ಬುದ್ಧಿ ಇಲ್ಲ ನಿಂಗೆ. ಹ್ಞೂ ಸೆಟಪ್ಪ, ತಟ್ಟೆ ಇದೆ ಇರಲಿ, ಇದಕ್ಕೊಂದು ಅಂತ ಚೊಂಬು ತೆಗೆದ್ಬಿಡು. ಆಮೇಲೆ ಚಿಂದೊಡವೆ ಇಲ್ಲಿ ತೆಗಿತೀರ, ಆ ಕಡೆಗೆ ಹೋಗ್ಬೇಕು.
ಇಲ್ಲೇ ಕುತ್ಕೊಂಡು ಹೇಳಿಮ್ಮ, ನಿಮ್ಗೆ ಏನು ಬೇಕು ಅಂತ ಇಲ್ಲಿಗೆ ತರ್ಸಿ ತೋರಿಸ್ತೀನಿ.
ನಮ್ಮ ಹುಡುಗಿಗೆ ಕತ್ತಿಗೆ ನೆಕ್ಲೆಸು, ಲಾಂಗ್ ನೆಕ್ಲೆಸು, ಆಮೇಲೆ ಹುಡುಗಂಗೊಂದು ಉಂಗುರ, ಕಿವಿಗೊಂದು ಎರಡು ಜೊತೆ ವಾಲೆ, ಇವೆಲ್ಲ ಬೇಕಿತ್ತು, ತೆಗೆದು ತೋರ್ಸು.
ಆರಾಮಾಗಿ ಕುತ್ಕೊಳ್ಳಿ, ಒಂದೊಂದಾಗೆ ತೆಗೆದು ತೋರಿಸ್ತೀನಿ. ಏನಮ್ಮ, ಡಿಸೈನ್ ಏನಾದ್ರು ಇದು ಮಾಡ್ಕೊ ಬಂದಿದ್ದೀರಾ, ಇಂಥದ್ದೇ ಬೇಕು ಅಂತ, ಇಲ್ಲ ಹೊಸ ಪ್ಯಾಟ್ರನ್ ತೋರಿಸ್ಲೋ?
ಹೊಸ ಡಿಸೈನ್ ತೋರಿಸಿ. ಏ ಸತೀಶಣ್ಣ, ಇದೇ ಕಿಲ್ಲ ಕುತ್ಕೊಬಿಟ್ಟೆ, ಬಾ ಹೋಗೋಣ ಅಲ್ಲಿ. ಅವ್ರ ಇಬ್ರು ಒಂದು ಕಡೆಗೆ, ಇವರಿಬ್ರು ಒಂದು ಕಡೆಗೆ ಡಿವೈಡ್ ಆಗ್ಬಿಟ್ಟವ್ರೆ. ಲೋ ಯಪ್ಪ, ಸುಮ್ ಕುತ್ಕೊಳ್ಳೋ, ಅವ್ರ ಹತ್ರ ಹೋಗಿ ನಿಂತ್ಕೊ ಅಲ್ಲಿ, ನಮ್ಮ ತಲೆಗುಳ ಬಿಟ್ಬಿಡ್ತಾರೆ. ಆ ಸೀರೆ ಅಂಗಡಿಲೆಯ ತಿರುಗಿ ತಿರುಗಿ ಕಾಲು ಕೈ ಎಲ್ಲ ನೋವು ಒತ್ತು ಕೂತವೆ. ಗಾಡಿ ಹಂಗೆ ಓಡ್ಸೋಣ ಒಂದು ಗಂಟೆ ಅಂದೀನಿ, ನೀನು ಬೇರೆ ಈಗ ಅಲ್ಗೋಗು ಅಂತೀಯ. ಸುಮ್ಮನೆ ಕೂತ್ಕೊಂಡು ರೆಸ್ಟ್ ತಗೋ, ಆಮೇಲೆ ಅವ್ರು ಬಂದ್ಮೇಲೆ ಕರ್ಕೊಂಡು ಹೋಗೋದಿದ್ದೆ ಅದೇ. ಅದು ಏನು ಬೇಕು ಬೇಡ 20 ಸರಿ ತಿರುವ ಮುಚ್ಚಿ ನೋಡಿ, ಅವರೇ ಸುಸ್ತಾಗಿ ಎತ್ಕೊ ಬರಲಿ. ಇಲ್ಲಿ ಬಂದ್ಮ್ಯಾಗ ಬಿಲ್ ಮಾಡೋಣ. ಏ ನೋಡೋಣ ಬಾ ನಾವೇ. ಯಪ್ಪ, ನಿನಗೆ ಮದುವೆ ಸೀರೆ, ನಿನ್ನ ಮದುವೆ ಗಂಡು, ನೀನು ಬೇಕಾದ್ರೆ ಹೋಗು ನೋಡು. ನಿನ್ನ ಬಾವಿ ಅಂಡ್ರು, ಅತ್ತೆ, ನಿಮ್ಮವ್ವ ಯಾರ್ಯಾರು ಯಾವ ಡಿಸೈನ್ ತೋರಿಸಿ ನೋಡಬೇಕಾ ಬೇಡವಾ ಅಂತ ಕೇಳ್ತಾರೆ. ಎಲ್ಲದಕ್ಕೂ ಕಾವು ಅಂತ ಕೊಲೆ ಬಸ್ಸು ನಂಗೆ ತಲೆ ಆಡಿಸ್ಕೊ. ನನಗೆ ರಾಮಾಯಣ ಬೇಡ. ನನ್ನ ಮದುವೆ ಹೆಂಗಾಯ್ತು ನಂಗೆ ಗೊತ್ತೇ ಆಗಿಲ್ಲ. ಈಗ ನಿನ್ನ ಮದುವೆಗೆ ನಾನು ಸುಸ್ತಾಗಿ ಹೋಗಿದ್ದೀನಿ, ನನ್ನ ಕೈಲಿ ಬರೋಕ್ಕಾಗಿಲ್ಲ, ನಾನು ಇಲ್ಲೇ ಕೂತಿರ್ತೀನಿ. ಇಲ್ಲೆಲ್ಲ ಒಡವೆಗಳವೆ, ಇವೇ ನೋಡ್ಕೊತಿರ್ತೀನಿ. ನೀನೇ ಹೋಗಪ್ಪ, ಅದೇನು ಮಾತಾಡ್ಕೊ ಬಾ. ಏ ಅವ್ರೇನು ಅನ್ಕೋತಾರೆ ಈಗ ನೋಡು, ಕರ್ಕೊಬಂದು ಒಳಗೆ ಬಿಟ್ಬಿಟ್ಟು ಅಲ್ಲಿ ಕುತ್ಕೊಂಡವ್ರೆ ಏನಕ್ಕಿಲ್ವಾ? ಅವ್ರು ಏನಾರ ಅನ್ಕೊಳ್ಳಿ ಬಿಡು, ನನ್ನ ಕಾಲೇನಂತಾವೆ ಅಂತ ನನ್ನ ಕಷ್ಟ ಆಗದೆ ನಿಂದೊಳೆ. ಏ ಏನು ಹಾಕಿಲ್ಲ ಬಾ ಸತೀಸಣ್ಣ. ಲೋ ಗೊತ್ತಾಯ್ತು ಕಣ್ಲ, ನಿನ್ನ ಬಾಧೆ ನಂಗೆ ಗೊತ್ತಾಯ್ತು. ಬಾವಿ ಎಂಡ್ರು ಮಗ್ಳಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕೆ ಎಷ್ಟು ಬಾಧೆ ಅಂತ ಇದೆ. ಹೋಗ್ಲಾ ಹೋಗು, ಅಲ್ಲಿ ಮೌನ್ ಪಾಲ್ಟಿಗೆ ಹೋದ್ಯಾ ಇಲ್ಲ ಎಂಡ್ರು ಪಾಲ್ಟಿಗೆ ಹೋದ್ಯಾ, ಹೋಗಿ ನಿಂತ್ಕೋಗ್ಲಾ. ನನ್ನ ಕರಿಬೇಡ, ನಾವು ಕಾಲ್ ನೋಯ್ತಾವೆ. ಅಯ್ಯ, ನಾನೊಂದು ಹೇಳು ನೀನೊಂದು ಹೇಳ್ತೀಯಪ್ಪ. ಸರಿ ಬಾ, ಆಚೆಗಾರ ಹೋಗೋಣ, ಒಂದು ಟೀಗಿ ಕುಡ್ಕೊಬರೋಣ. ಟೀನು ಬೇಡ ಕಾಪಿನೂ ಬೇಡ, ತರಂಗಿರಿಲ್ಲ ತಗೋಬಾ. ಏ ಅದು ಅಲ್ಲದೆ ಇಷ್ಟೊಂದು ತರಿ ನಾವು ಒಡವೆ ತಗೋತೀವಿ ಅಂದರೆ ಈ ಅಂಗಡಿ ಸೇಟುನೇ ತರ್ಸ್ಕೊಡ್ಬೇಕು. ಇರು ಮಾತಾಡ್ತೀನಿ ಹೊಸಿ ಅವನ ಹತ್ರ. ಏ ಸತೀಶಣ್ಣ ಸುಮ್ಕಿರೋ, ಅವ್ನು ಟೀಗೆಲ್ಲ ಅವನ ಕೇಳ್ತೀಯಾ?
ವಾ, ಏನು ಅಷ್ಟೊಂದು ಇದಾಗ ಮಾತಾಡ್ಬಿಟ್ಟೆ ಮುರಳಿ? ಒಂದು ಟೀ ಅಂದ್ರೆ ಅಷ್ಟೊಂದು ಇದು ಅನ್ಕೊಬಿಟ್ಟಿಲ್ಲಪ್ಪ. ಇವಾಗ ನಮ್ಮನೆಗೆ ಯಾರು ಅಪರೂಪಕ್ಕೆ ನೆಂಟರು ಬರ್ತಾರೆ, ಅವ್ರಿಗೆ ಚಿನ್ನ ಕೊಟ್ಟುವೆ ಅಪರೂಪಕ್ಕೆ ಬಂದವ್ರೆ ಅಂತ. ಅದೇ ಟೀನೇ ಯಾಕೆ ಕೊಡೋದು? ಅವಾಗ ಎಷ್ಟು ಮರ್ಯಾದೆ ಬರ್ತದೆ ನಮಗೆ. ಅದೇ ಒಂದು ಟೀನು ಕೊಡ್ದಿರ ಕಳ್ಸಿದ್ರು ಅಂದರೆ ಎಷ್ಟು ಮರ್ಯಾದೆ ಕಳೀತಾರೆ ಅಂತ ಟೀಗೆ ನೀನು ಮರ್ಯಾದೆ ಬೀಳ್ದಂಗೆ ಮಾತಾಡಿಯೇ. ಅಯ್ಯೋ ಸತೀಶಣ್ಣ, ನಾನು ಹಂಗಲ್ಲ ಕಣೆ ಬಂದಿದ್ದು. ಹೆಂಗೂ ಇಲ್ಲ, ಸುಮ್ಮನೆ ನಿಂತ್ಕೋ. ನಾನು ಅಸೆಟು ತಗೋ ಗಿರೀಶ್ ಮಾಡಿ ನಮ್ಮ ಇಷ್ಟು ಜನಕ್ಕೂ ಟೀ ತರಿಸ್ತೀನಿ. ಏ ಸುಮ್ಕಿರಪ್ಪ, ನೀನು ನೀನು ಮಾಡಬೇಡ, ಅವರೇ ತರ್ಸ್ಕೊಡಂಗಿರ ಕೊಡ್ತಾರೆ, ನಾವಾಗ ಕೇಳಿ ತರ್ಸ್ಕೋಬಾರ್ದು. ಇಲ್ಲ ಇಲ್ಲೇ ಕೂತಿರು, ನಾನೇ ಇಲ್ಲೆಲ್ಲಾರ ಅಂಗಡಿ ಅದ ನೋಡಿ ತಾಂಬತ್ತೀನಿ. ಏನು ಬೇಡ, ಸುಮ್ ಕುತ್ಕೋ. ಈ ಡ್ರೈವರ್ ಕೆಲಸ ಮಾಡ್ತೀಯಲ್ಲ, ಅದಕ್ಕೆ ನಿದ್ದೆ ಬರ್ತದೆ ಅಂದಾಗೆಲ್ಲ ಟೀ ಕುಡ್ದು ಕುಡ್ದು ಟೀ ಅಂದರೆ ಹಂಗೆ ಆಡಿಸ್ತೀನಿ ನಿಂಗೆ. ಹ್ಞೂ ಕಣಪ್ಪ, ನನಗೂ ಇವರ ಓಡಾಟ ಹುಡುಕಾಟ ನೋಡಿ ನೋಡಿ ನಿದ್ದೆ ಹತ್ತದಂಗೆ ಆಗೋದೆ. ಅದಕ್ಕೆ ದೊಡ್ಡವ್ರು ಹೇಳಿರೋದು, ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋಗ್ಬೇಡ, ಎಂಡ್ರು ಕರ್ಕೊಂಡು ಶಾಪಿಂಗ್ ಹೋಗ್ಬೇಡ ಅಂತ. ಎರಡು ಒಂದೇಯ, ಏನಂತಿ? ಅದು ಸರಿನು, ಏನು ಕಂಡ್ರು ಬಿಡೋಕ್ಕಿಲ್ಲ ಅಂತ ಕರೆಕ್ಟಾಗಿ ಹೇಳ್ದೆ ನೋಡು ನೀನು. ಈ ಗಾದೆ ಒಳ್ಳೆ ಹೊಸ್ದಾಗದಲ್ಲ, ಕೇಳೇ ಇರಲಿಲ್ಲ. ಅದೇ ಮತ್ತೆ. ಸರಿ ಸರಿ, ಇಷ್ಟು ದೂರ ಸಸಿ ಅಕ್ಕನ ಕರ್ಕೊ ಬಂದಿದ್ಯಾ, ನೀನು ಮದ್ವಾದಾಗಿಂದ ಕರ್ಕೊ ಬಂದಿದ್ಯಾ ಹೆಂಗೋ. ಸಸಿ ಅಕ್ಕಂಗು ಏನಾರು ಬೇಕೇನೋ ಕೇಳೋ, ಕೊಡ್ಸೋಗು. ನಾನು ಇಂಥ ಪರಿಸ್ಥಿತಿ ಬರ್ತದೆ ಅಂತಾನೆಯ ಮನೆಯಲ್ಲೇ ಹೇಳಿದ್ದೆ ನಾನು ನನ್ನ ನೆಂಟ್ರಿಗೆ, ನಾನು ಬರಕಿಲ್ಲ ಕಣಮ್ಮಿ ಅಂತ. ಇದಕ್ಕೆಲ್ಲ ಕಂಡೀಷನ್ಗಳು ಒಪ್ಕೊಂಡು ಮೇಕೆ ನಾನು ಬಂದಿರೋದು. ಹಾಂ ಹಾಂ, ಇಷ್ಟೊಂದು ಕಂಡೀಷನ್ ಹಾಕೊಂಡು ಆ ಅಕ್ಕನ ಇಲ್ಲಿ ಗಂಟ ಕರ್ಕ ಬಂದ್ಬಿಟ್ಟು ಏನೋ ಭಾರಿ ಖರ್ಚು ಮಾಡಿರೋ ನನಗೆ ಬಿಲ್ಡಪ್ ಕೊಟ್ಟಿಯೇ, ಆರ್ನ ಕರ್ಕೊ ಬರಬಾರ್ದು ಇವ್ರನ್ನ ಕರ್ಕೊ ಬರಬಾರ್ದು ಅಂತವಾ. ಹ್ಞೂ, ಮಾತ್ಕೇನು ದುಡ್ಡ ಕಾಸ ಮಾತಾಡೋನ್ ತಗೊಳ್ಳ. ಈಗ ನಾನು ಹೆಂಡ್ರಿಗೆ ನಾನು ನಿಂಗೆ ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂದಿದ್ರೆ ಈಗಿರೋ ಲಗೇಜ್ ಜೊತೆಗೆ ಇನ್ನೊಂದಷ್ಟು ಲಗೇಜ್ ಹಾಕ್ಬಿಡೋಳು, ಯಾಕೆ ಬೇಕು? ಆದರೆ ಸತ್ಯವಾಗ್ಲೂ ಮಾತಾಡ ಮುಳ್ಳಿ, ಸತ್ಯವಾಗ್ಲು. ಏನು ಏನು ಸತೀಶಣ್ಣ, ನನ್ನ ಹೆಂಡ್ರವಳಲ್ಲ, ಅವಳಿಗೆ ಆಪೋಸಿಟ್ಟು ನಿನ್ನ ಮದುವೆ ತೆರಳು. ಅಂದರೆ ನನ್ನ ಹೆಂಡ್ರಿಗೆ ನಾನು ಬಂದಾಗ ಅದು ಇದು ಅಂತ ಎಲ್ಲರ ಮುಂದೆಲೂ ತಲ್ತಿನಂಗಿರೆ ನಾನು ಬರೋಕ್ಕಿಲ್ಲ ಅಂದಿದ್ದಕ್ಕೆ ಹ್ಞೂ ಅಂತ ಒಪ್ಕೊಂಡು ಬಂದ್ಲು. ಆದ್ರೆ ಆಪೋಸಿಟ್ಟು ನೀನು ಹೆಂಡ್ರು ಅಂದರೆ ನೀನೇನಾದ್ರು ಬಾರಮ್ಮಿ ಹಿಂಗೆ ಹೋಗೋಣ ಅಂತ ಕರೆದಾಗ ನನಗೆ ನೀನು ಅದು ಇದು ಕೊಡ್ಸೋಕ್ಕಿಲ್ಲ ಅಂದರೆ ನನ್ನ ಮನೆಯಿಂದ ಆಚೆ ಕಾಲೇ ಇಕ್ಕಕ್ಕಿಲ್ಲ ಅನ್ನೋ ಥರ ಅವಳು ಆಪೋಸಿಟ್ಟು. ಹಾಂ ಪವಿ, ಅಷ್ಟೊಂದು ಅಟ್ಮಾರಿನೇ? ಅಷ್ಟು ಮಾತ್ರ ಗೊತ್ತಾಗ್ಲಿಲ್ವೇ? ಮದುವೆ ಸೆಟ್ ಆಗಿದ್ದ ಹುಡುಗನ್ನ ಬೇಡ ಅಂತ ಜಮೀನ್ದಾರ ಮುಂದೆ ನಿಂತು ಗಲಾಟೆ ಮಾಡಿ ನೀನೇ ಮದುವೆ ಆಯ್ತೀನಿ ಅಂತ ಆಟ ಹಿಡ್ದಿರೋಳು ಅಟ್ಮಾರಿ ಅಲ್ವೇ? ಅಲ್ಲಲ್ಲೇ ಹುಡುಗ ಕತ್ಬಗ್ಸ್ಕೊಂಡು ನಗ್ತದೆ, ಒಂದು ಕಡೆ ಭಯ ಆಯ್ತದೆ, ಒಂದು ಕಡೆ ನಗು ಬರ್ತದೆ ಅಲ್ವೇನ್ಲ? ಹ್ಞೂ.
ಅಮ್ಮ ತಗೊಳ್ಳಿ, ಇದನ್ನ ನೋಡಿ, ಹೊಸ ಡಿಸೈನು. ಮದ್ವೆ ಹೆಣ್ಣಿಗೆ ತೋರಿಸಿ, ಒಪ್ಕೊಂಡು ಒಪ್ಕೋತಾರೆ. ಇದು ಫಾಸ್ಟ್ ಮೂವಿಂಗು. ನಮ್ಮ ಅಂಗಡಿಗೆ ಬರೋ ಮದ್ವೆ ಹೆಣ್ಗಳೆಲ್ಲ ಇದನ್ನೇ ತಗೊಂಡೋಯ್ತವ್ರೆ.
ಏ ಇದೇನು ಸೆಟಪ್ಪ ಹಿಂಗದೆ, ಬರೀ ಕಲ್ಕಲ್ಲು. ನಾಳೆಗೆ ಹಾಕಿದ್ರೆ 1 ಗ್ರಾಮ್ 2 ಗ್ರಾಮ್ ಚಿನ್ನ ಇರ್ತದೆ ಅಷ್ಟೇ. ಬರೀ ಕಲ್ಲಿಗೆ ದುಡ್ಡು ಕೊಟ್ಟು ತಗೊಂಡವ್ರೆ ನಮ್ಮ ಯಜಮಾನ ಬಿಟ್ಟಾನೆ. ಯಾರ್ಯಾರು ಏನಂದರು, ಈ ಕಲ್ಲೋವೇ ಬೇಡ, ಮುತ್ನೋವು ಬೇಡ, ಚಿನ್ನ ಕೊಡು. ಏ ಅಮ್ಮ, ಇವಾಗ ಫ್ಯಾಷನ್ ಕಣೆ, ತುಂಬಾ ಚೆನ್ನಾಗಿದೆ, ಇಂಥವೇ ಕಣೆ ಎಲ್ಲರೂ ಹಾಕೊಳ್ಳೋದು ದೊಡ್ಡ ದೊಡ್ಡ ಮನುಷ್ಯರು. ಯಾಸುಮೆ ದೊಡ್ಡ ಮನ್ಸ್ಲೆ, ಸುಮ್ಮ ಕುತ್ಕೊಳ್ಳೆ. ದೊಡ್ಡ ಮನ್ಸಂತೆ ದೊಡ್ಡ ಮನ್ಸ್ಲು, ದೊಡ್ಡ ಮನ್ಸರು ತಡೆ ಇದ್ದಂಗೆ ಯೋಚನೆ ಮಾಡ್ತಾರೆ.
ಚಿನ್ನಕ್ಕೆ ದುಡ್ಡು ಹಾಕ್ತಾರೆ, ಕಲ್ಗ ದುಡ್ಡು ಹಾಕ್ತಾರೆ. ಅಮ್ಮ, ಪಿಕ್ಚರ್ ಅವರೆಲ್ಲ ಹಾಕತ್ತಾರಲ್ಲೇ, ನೀನು ನೋಡಿಲ್ವಾ? ಪಿಕ್ಚರ್ ಅವ್ರು ಹಾಕತ್ತಾರೆ, ಅವ್ರು ಚಿಂದ ಹಾಕೋರ ಬೇರೆ ಬೇರೆ ಹಾಕೋರ ನಮ್ಗೆ ಗೊತ್ತಾಯ್ತದ? ಫೋಟೋದಾಗ ನೋಡಿದ್ರೆ ಗೊತ್ತಾಕೆ. ಅದ್ರಲ್ಲಿ ನೀನು ಪಿಕ್ಚರ್ ಒಳೆ ಸುಮ್ ಕುತ್ಕೊಳಮಿ. ಅಮ್ಮ, ಇದೆಲ್ಲ ಸೀರೆಗೂ ಮ್ಯಾಚ್ ಆಯ್ತದೆ ಕಣಿ. ಓ, ಇವಳೇನು ಸಾವ್ಕಾರನ ಮೊಮ್ಮಗಳು ಸೀರೆಗೆ ಮ್ಯಾಚ್ ಹಂಗೆ ಒಡವೆ ಹಾಕಬೇಕಂತೆ. ಸುಮ್ ಕುತ್ಕೊಳಮಿ. ಗಂಡಿನ ಮನೆಯವ್ರು ಒಪ್ಕೊಂಡು ನಾಲ್ಕು ಜನ ಬಾಯಿ ಮೇಲೆ ಬೆಳ್ ಮಾಡ್ಕಂಗಿರ್ಬೇಕು ಒಡವೆ, ಸೀರೆ ಮ್ಯಾಚಿಂಗ್ ಅಲ್ಲ. ಏನಾರು ಮಾಡ್ಕೊ, ನಿನ್ನಿಷ್ಟಕ್ಕೆ ತಗೊಳಂಗಿದ್ಯಾ? ನನ್ನನ್ನೇ ಕರ್ಕೊ ಬಂದೆ, ನಾ ಬರ್ತೀರಾ ಮನೇಲೇ ಇರ್ತಿದ್ದೆ. ಕರ್ಕೊ ಬಂದಿದ್ದಕ್ಕೆ ನೀನು ಹೇಳಿದೆಲ್ಲ ತಗೊಳಕಾಗತ್ತೆ, ಸುಮ್ ಕುತ್ಕೊ.
ಏನಮ್ಮ, ಹಾಗಾದ್ರೆ ಇದು ಬೇಡ ಅಂತೀರಾ?
ಏ ಸೆಟಪ್ಪ, ಆ ಚಿಕ್ಕ ಹುಡುಗಿ ಅರ್ಧಂಗೆ ಆಡ್ತೀಯಲ್ಲ, ಅದು ಸಮ್ ಕಾಣಕ್ಕಾಗತ್ತೆ, ಅದಕ್ಕೇನು ಗೊತ್ತಾಯ್ತದೆ? ನಾಳೆ ಹಾಕರೆ ಮೂರು ಕಾಸು ಆರು ಕಾಸು ಹೋಯ್ತದೆ. ಹಂಗೆ ಹಾಕಿಲ್ಲ. ಚಿಂದವ ಚಂದಾಗಿರೋವು ತಗೊಂಬ, ಇವು ಬೇಡ ಕಣ.
ನೋಡಿ ಅಮ್ಮ ಇದು.
ನೋಡಪ್ಪ, ಈ ವಾರ ಚಂದಾಕವೆ. ನಾಳೆ ಮುರ್ಸ್ಬಿಟ್ಟು ಈ ಪ್ಯಾಸನ ಮಾಡ್ತಾವಲ್ಲ ಹಂಗೆ ಬ್ಯಾರೆ ಒಡವೆ ಮಾಡ್ಸಕ್ಕುವೆ ಲಾಯಕ್ಕಿರ್ತದೆ. ನಾಳೆ ಹಾಕ್ಬಿಟ್ಟು ತಗೊಳಕ್ಕುವೆ ಕೈ ತುಂಬ ಕಾಸು ಸಿಗ್ತದೆ. ಅವನ್ನ ತಗೊಂಡು ಏನು ಮಾಡಿ, ನೀವೇ 50 ತಗೊಂಡು ಕೊಡುವಾಗ ಚೆನ್ನಾಗಲ್ಲಿ ತಗೊಳ್ಳಿ ಅಂದಿರ್ತೀರಿ. ನಾಳೆಗೆ ಹಾಕಕ್ಕೆ ಬಂದರೆ ಕಲ್ಲಿನ ಮುಕ್ಕಾಲು ಭಾಗ ತೆಗೆದು ಕಾಲು ಭಾಗ ಚಿನ್ನಕ್ಕೆ ದುಡ್ಡು ಕೊಡ್ತೀರಿ. ಅದೇ ಈಗ ಕಲ್ಗೂ ಸೇರಿಸಿ ಚಿನ್ನದ ರೇಟೆ ತಗೊಬಿಟ್ಟಿರ್ತೀರಿ ಅಲ್ವಾ ಸೆಟಪ್ಪ?
ಹಾ, ಅದೆಲ್ಲ ನಮಗೆ ಗೊತ್ತಿಲ್ಲ ಅಮ್ಮ, ಇವು ಸೇಟುಗೆ ಬಿಟ್ಟಿದ್ದು.
ನೋಡು, ಈಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಸರಿ ಸರಿ, ಯಾರು ಮೆಲ್ಲಗೆ ಬಂದರೆ ಹಂಗೆ ಅಮ್ಬಿಡ್ತೀರಿ. ಹಾಂ, ಈಗ ನೆಕ್ಲೆಸ್ ಆತು. ಇದಕ್ಕೆ ಚಂದ ಕುಪ್ಪಂಥದ್ದು ಲಾಂಗ್ ನೆಕ್ಲೆಸು ದೊಡ್ಡದು ಹಾರ ಕೊಟ್ಬಿಡು. ಅದಾದ್ಮೇಲೆ ಕಿವಿಗೆ ಜುಮ್ಕಿಗಳು ತೆಗಿಯಪ್ಪ. ಅದನ್ನು ಬೇಕಾದ್ರೆ ಒಂದು ಸೆಟ್ಟ ಮುತ್ತಿನ ಜುಮ್ಕಿ ಕೊಡು, ಇನ್ನೊಂದು ಹಿಂಗೆ ಪ್ಲೇನೇ ಕೊಡು. ಯಾಕೆಂದರೆ ಮುತ್ತಿನವು ಹೆಣ್ಮಕ್ಳಿಗೆ ಚಂದ. ಅದು ಅಲ್ಲದೆ ಮದುವೆಲಿ ಅವು ಹಾಕಿದ್ರೆ ಒಂದು ಲಕ್ಷಣ. ಅಮ್ಮ, ಅದೆಲ್ಲ ಓಲ್ಡ್ ಫ್ಯಾಷನ್ ಕಣೆ. ಇವಾಗ ವಾಲೆ ಮ್ಯಾಚಿಂಗು, ಸರ ಮ್ಯಾಚಿಂಗು, ಬಳೆ ಮ್ಯಾಚಿಂಗ್ ಎಲ್ಲ ಮ್ಯಾಚಿಂಗ್ ಬರ್ತದೆ. ಪವಿ, ಸುಮ್ ಕುತ್ಕೋ. ನಿನ್ನ ಮ್ಯಾಚಿಂಗಾ ಅದು ಹೆಂಗೋ ಹೇಳ್ದಲ್ಲ, ಮೂರು ಕಾಸು ಕಾರ್ ಕಾಸಿಗೆ ಸಿಗ್ತಾವಲ್ಲ ರೋಡ್ ಸೈಡ್ನಾಗೆ, ಅವ್ರಲ್ಲಿ ತಗೊಂಡು ಆಯ್ಕೋ, ಇವ್ರಲ್ಲ. ಇದರಲ್ಲಿ ಮುತ್ತಿನ ಜುಮ್ಕಿ ಹಾಕಿರೇ ಒಂದು ಅದು ಒಂಥರ ಕಳೆ ಹೆಣ್ಮಕ್ಳಿಗೆ. ಮೊಗ್ಗಿನ ಜಡೆ, ಮುತ್ತಿನ ಜುಮ್ಕಿ, ಇಳೆ ಮಾಟಿ ಬಿಟ್ರೆ ಹೆಂಗೆ ಕಾಣ್ತಿ ಅಂತೀಯ? ಸರಿ, ನಿಂಗೆ ಯಾವ್ದು ಬೇಕೋ ಅದೇ ತಗೋ. ಅಯ್ಯೋ ಸೆಟಪ್ಪ, ನೀನೇ ನಿಂಗೆ ನೋಡ್ಕೊಂಡು ಕುತ್ಕೊಂಬಿಟ್ಟೆ, ಬಳೆ ತಗೋಬ ಹೋಗು.
ಬಳೆನಾ? ಸರಿನಮ್ಮ. ಈಗ ನೆಕ್ಲೆಸ್ಗಳಾಯ್ತು, ಕಿವಿ ಓಲೆ ಆಯ್ತು, ಬಳೆ, ಆಮೇಲೆ ಇನ್ನೇನು ಬೇಕು ಹೇಳ್ಬಿಡಿ, ಒಟ್ಟಿಗೆ ಮಾಡಿ ಮೇಲೆ ಹೋಗಿ ತಂದ್ಬಿಡ್ತೀನಿ.
ಯಾಕೆ, ನೀವೇನು ಇಲ್ಲಿ ಮಡಗಿರಕ್ಕಿಲ್ವೇ?
ಇಲ್ಲ ಇಲ್ಲ, ದೊಡ್ಡ ದೊಡ್ಡ ಒಡವೆಗಳೆಲ್ಲ ಮೇಲಿರುತ್ತೆ, ಬೇಕು ಅಂದವ್ರಿಗೆ ತೋರಿಸ್ತೀವಿ. ಇಲ್ಲೆಲ್ಲ ಸಣ್ಣ ಪುಟ್ಟದ್ದು ಬೆಳ್ಳಿದು ಇಟ್ಟಿರ್ತೀವಿ.
ಓ, ಏನೋ ನಿಮ್ಮ ಜೋಪಾನ ನೀವು ಮಾಡ್ಕೋಬೇಕಲ್ಲ. ಒಳ್ಳೇದು ಒಳ್ಳೇದು. ಈಗ ಬಿಡು, ಬಳೆ ಒಂದು ತಂದ್ಬಿಡು, ನಮ್ದು ಆತು. ನಿನ್ನ ಗಂಡವರು ತಾಳಿ, ವಾಲೆ, ಕಾಲುಂಗುರ ಅಂತ ತಗೋತಾ ಇರ್ತಾರೆ, ಅಲ್ಲಿ ಹೋಗ್ಬೇಕು.
ಅಮ್ಮ ನೋಡಿ, ಇದೆ ಬಳೆಗಳು.
ಓಹೋ, ಏನೋಯಪ್ಪ, ಎಷ್ಟು ಮಟ್ಟಗವೆ ನೋಡಕ್ಕೆ, ಗಟ್ಟಿಗೆ ಅವೆ. ಎಷ್ಟಿವು?
ಅಯ್ಯೋ ತಗೊಳ್ಳಿಮ್ಮ, ನಿಮ್ದಕ್ಕೆ ಎಷ್ಟೊಂದು ತಗೋತಾ ಇದ್ದೀರಾ, ಒಳ್ಳೆ ರೇಟ್ಗೆ ಹಾಕೊಡ್ತೀವಿ, ಜಾಸ್ತಿ ಏನಿಲ್ಲ. ನಮ್ಮ ಸೇಟಪ್ಪ ಹತ್ರ ಹೇಳ್ತೀನಿ, ನಿಮ್ಗೆ ಯಾವ ಡಿಸೈನ್ ಬೇಕೋ ನೋಡಿ ತಗೊಳ್ಳಿ.
ಓ, ಈಗ ಹಿಂಗೆ ಅನ್ಬಿಡ್ತೀರಾ? ಅಲ್ಲೋಗಿ ನಿಂತ್ಕೊಂಡ್ಮೇಕೆ ಅದು ಇದು ಮಣ್ಣು ಮಸಿ ಅಂತ ಹೇಳಿ ಒಂದು ಬಂಡಿ ಎಳ್ದ್ಬಿಟ್ಟು ಕಳಿಸ್ಬಿಡ್ತೀರಾ?
ಅರೆ ಅಮ್ಮ, ನಿಮ್ದಕ್ಕೆ ಹೆಂಗೆ ಮಾಡೋಕ್ಕಾಗುತ್ತೆ? ನೀವು ಪಾಪ ಮದುವೆಗೆ ಪೂರ್ತಿ ಇಲ್ಲೇ ತಗೋತಾ ಇದ್ದೀರಾ, ಕಡಿಮೆ ಮಾಡಿಸ್ತೀನಿ ತಗೊಳ್ಳಿ. ಗಿಫ್ಟ್ ಹ್ಯಾಂಪರು ಇದೆ, ಬೇರೆ ಗಿಫ್ಟು ಕೊಡ್ತೀವಿ.
ಎಲ್ಲ ದುಡ್ಡು ನಮ್ಮ ಕೈಲೇ ಕಟ್ಟಿಸ್ಕೊಂಡಿರ್ತೀರಾ ಬಿಡು. ಸರಿ ಸರಿ, ಇವು ಹತ್ತತ್ತು ಗ್ರಾಮ್ ಬರ್ತಾವ? ಹಂಗಿದ್ರೆ ಈ ಡಿಸೈನ್ ಚೆನ್ನಾಗವೆ. ನನ್ನ ಮಗಳ ಕೈ ಅಳತೆ ನೋಡ್ಬಿಟ್ಟು ಇವೇ ಕೊಟ್ಬಿಡು.
ಅಮ್ಮ ಅದು 2 4, ನಿಮ್ಮದು ಹುಡುಗಿಗೆ ಪಕ್ಕಾ ಸೈಜ್ ಇದೆ ಬಿಡಿ.
ನನಗೆ ಆ ಬಳೆ ಇಷ್ಟ ಇಲ್ಲ. ಯಾಕೆ ಇಷ್ಟ ಆಯ್ತಲ್ಲ ಕಣವ? ಇವ ನೀನು ಹಾಕೊಳ್ಳೋ ಥರ ಓಲ್ಡ್ ಡಿಸೈನ್ ತೆಗ್ದಿದ್ಯಾ, ಅದು ನಂಗೆ ಬೇಡ. ನಂಗೆ ಇವಾಗಿನವರು ಕಡ್ಗ ಹಾಕೋತಾರ, ಆ ಥರದ್ದು ಕೊಡ್ಸು. ನೋಡುವ ತಾಯಿ, ನಿನ್ನ ಕಡ್ಗ ಪಡ್ಗ ಎಲ್ಲನೂ ನಿನ್ನ ಗಂಡನ ಮನೆಗೆ ಹೋದ್ಮೇಲೆ ನಿನ್ನ ಗಂಡನ ಕೈಲಿ ತೆಗೆಸ್ಕೊ. ಈಗ ನಾವು ಶಾಸ್ತ್ರಕ್ಕೆ ಎರಡು ಜೊತೆ ಬಳೆ ಕೊಡಬೇಕು, ಅದು ಕೊಡ್ತೀವಿ, ಅದನ್ನ ತಗ. ನಾವು ಕೊಡ್ಸಿದ ಹಳೆ ಪಳೆವಂತೆ ಚಿನ್ನ ಚಿಂದವು ಚಿನ್ನದ ಬಳೆಗಳು ಸಿಗದೆ ಖುಷಿ ಪಡ್ಬೇಕು ಅಂತಾರೆ. ಹುಡುಗ ಹಳೆ ಡಿಸೈನ್ ಹೊಸ ಡಿಸೈನ್ ಏನಾಗವೆ ಇದಕ್ಕೆ? ಅತ್ತಾಗ ಇತ್ತಾಗ ಹಾಕೊಂಡು ಗಾಜಿನ ಬಳೆ ತೊಟ್ಕೊಂಡ್ರೆ ಕೈ ತುಂಬ ಗಲ್ ಗಲ್ ಅಂತ ಹೆಂಗಿರ್ತವೆ ಕಡ್ಗುವಂತೆ.
ಅರೆ ಮೇಡಮ್, ಯಾಕೆ ಬೇಜಾರು ಮಾಡ್ಕೋತೀರಾ? ನೀವು ಮದುವೆ ಆದಮೇಲೆ ಇಲ್ಲಿಗೆ ನಿಮ್ಮ ಯಜಮಾನ ಕರ್ಕೊಬನ್ನಿ, ನೀವು ಹೇಳಿ ಡಿಸೈನ್ ಕಡ್ಗ ಮಾಡ್ಕೊಟ್ಬಿಡ್ತೀವಿ.
ಏ ಸೆಟು, ನಿನ್ ಬೇರೆ ನಾನು ತಲೆ ತಿಂಬ. ಈಗ ಆಯ್ತೇನಮ್ಮ ನಿಂದು? ಬೇಗ ಬೇಗ ಬಿಲ್ ಮಾಡಕ್ಕೆ ಹೇಳು, ಸತೀಶ್ ಅಣ್ಣನ ಕರಿ. ಸೆಟಪ್ಪ, ನಾನು ಅವಾಗಿಂದ ತೋರಿಸಿದ್ನಲ್ಲ ಅವೆಲ್ಲವೇ ಸೇರಿಸಿ ಬಿಲ್ ಮಾಡು ಬಿರ್ಬಿರ್ನ. ಅಲ್ಲಿ ನಮ್ಮ ಬೀಗರು ಕರೆದು ಬರ್ತೀವಿ, ಒಟ್ಟಿಗೆ ನಮ್ಮ ಹುಡುಗರು ಬಂದು ಅದೆಷ್ಟಾಯ್ತು ಅಂತ ಲೆಕ್ಕ ಹಾಕ್ಬಿಟ್ಟು ಕೊಟ್ಬಿಟ್ಟೈತಾರೆ.